ಯಾರು ಸರಿಯಾಗಿ ಕೆಲಸ ಮಾಡಿದ್ರ ನಿಮ್ಮ ಡ್ಯೂಟಿ ಹಬ್ಬ ಸೇರಿದೆ ಡ್ಯೂಟಿ ಹಬ್ಬಸ್ ಬೇಕಾದ ಆ ಥರ ಇರಬೇಕು ಆಫೀಸ್ನಲ್ಲಿ ಇರಬೇಕು ಅಥವಾ ನಿಮ್ಮಲ್ಲಿ ಫೀಲ್ಡ್ನಾಗ ಹೋಗಿದ್ರು ಕೂಡ ಫೀಲ್ಡ್ನಾಗ ಹೋಗಿರುವಂತದ್ದು ಇಟ್ಕೊಳ್ಬೇಕು ಜನರಿಗೆ ಸಮಸ್ಯೆಗಳ ಸ್ಪಂದಿಸಬೇಕು ಜನರ ಮೊಬೈಲ್ ಫೋನ್ ಅನ್ನು ನೋಡ್ತಿದ್ರು ಸಹ ನೀವು ಅವ್ರ ಅದನ್ನು ಹೋಗಬೇಕು ಇದೆಲ್ಲವೂ ಕೂಡ ಆಗ್ಬೇಕು ಯಾರು ಇದು ಮಾಡಲಿಕ್ಕೆ ಆಗಲಿಲ್ಲ ಅವರ ಅವಶ್ಯಕತೆ ನಮ್ದಿಲ್ಲ ನಾನು ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೆ ಸ್ಪಷ್ಟವಾಗಿ ಸಂದೇಶ ಕೊಡ್ತೇನೆ ಯಾರು ಒಳ್ಳೆಯ ಕೆಲಸ ಮಾಡ್ತೀವಿ ಅವರಿಗೆ ನಾವು ಪೂರ್ತಿಯನ್ನು ಕೊಡ್ತೀವಿ ಅವರಿಗೆ ನಾವು ರೆಕಗ್ನೈಸ್ ಮಾಡ್ತೀವಿ ಯಾರು ಒಳ್ಳೆಯ ಕೆಲಸ ಮಾಡಿರಲ್ಲ ಅಥವಾ ಕೆಲಸ ಕೆಲಸಕ್ಕೆ ಒಳ್ಳೆಯ ಯುಟೂಟ್ ಇಂದ ಜಗ ಖಾತ್ರಿ ಮಾಡಿ ಮತ್ತೆ ಇದ್ಕೊಂಡು ನೀವೇನಾದ್ರೂ ಮತ್ತೆ ಇದು ಮಾಡಬೇಕಾಗಿದೆ ನಾವು ನಿಮ್ಮನ್ನ ನೆರೆ ಸೃಷ್ಟಿ ಕೊಡ್ತೀವಿ ನೇರವಾಗಿ ಮಾತನ್ನು ಹೇಳಕ್ಕೆ ಬಯಸ್ತೇನೆ ಇವತ್ತು ಜಿಲ್ಲಾಧಿಕಾರಿಗಳು ಉಳ್ಕೊಂಡು ನಾನು ಎಲ್ಲರಿಗೂ ಮೇಲ್ಕು ಹೊಡ್ಕೊಂಡು ಕೆಳಗೆ ತಮ್ಮೆಲ್ಲರಿಗೂ ಕೂಡ ಒಂದು ಸ್ಪಷ್ಟವಾದಂತ ಸಂದೇಶವನ್ನು ಕೊಡ್ತೇನೆ ಸರಿಯಾಗಿ ಕಾರ್ಯನಿರ್ವಹಿಸ್ತೀರಿ ಅವ್ರಿಗೆ ನಮ್ಮ ಸರ್ಕಾರ ಅವ್ರನ್ನ ನಾವು ಅವ್ರಿಗೆ ಯಾರು ಇವತ್ತಿನ ಸಹ ಸರಿಯಾಗಿ ಕೆಲಸ ಮಾಡೋದಲ್ಲ